Dakshina Kannada ಜಿಲ್ಲೆಯ ಕಾಂಗ್ರೆಸ್ನ ಪ್ರಭಾವಿ ಮತ್ತು ಧೀಮಂತ ನಾಯಕರಾಗಿ ಗುರುತಿಸಿಕೊಂಡಿದ್ದ ಹಾಗೂ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಬಾರಿ ಶಾಸಕರಾಗಿದ್ದ ವಸಂತ ಬಂಗೇರ ಮೇ ಎಂಟರಂದು ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಇತ್ತೀಚೆಗೆ ಆರೋಗ್ಯ ತೀವ್ರವಾಗಿ ಹದಗೆಟ್ಟಿದ್ದ ಹಿನ್ನೆಲೆಯಲ್ಲಿ ವಸಂತ ಬಂಗೇರ ಅವರಿಗೆ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಚಿಕಿತ್ಸೆಗೆ ಸ್ಪಂದಿಸದೆ ಮೇ ಎಂಟರಂದು ಸಂಜೆ ಕೊನೆಯುಸಿರೆಳೆದಿದ್ದು, ಮೇ ಒಂಬತ್ತರಂದು ಮುಂಜಾನೆ ಮೂರು ಗಂಟೆ ಸುಮಾರಿಗೆ ಪಾರ್ಥಿವ ಶರೀರ ಬೆಳ್ತಂಗಡಿಗೆ ಆಗಮಿಸಲಿದೆ. ಹಳೆಕೋಟೆಯಲ್ಲಿರುವ ವಸಂತ ಬಂಗೇರರ ಸ್ವಗೃಹ ಸುಪ್ರಭಾತಕ್ಕೆ ತಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ತಾಲೂಕು ಕ್ರೀಡಾಂಗಣದಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗುವುದು ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ಕುವೆಟ್ಟು ಗ್ರಾಮದ ಕೇದೆ ಸುಬ್ಬ ಪೂಜಾರಿ ದೇವಕ್ಕಿ ಮುಗ್ಗಗುತ್ತು ದಂಪತಿಯ ಪ್ರಥಮ ಪುತ್ರನಾಗಿ ಸಾವಿರದ ಒಂಬೈನೂರ ನಲವತ್ತಾರರ ಜನವರಿ ಹದಿನೈದರಂದು ಜನಿಸಿದ್ದ ವಸಂತ ಬಂಗೇರ ಅವರು ಶಾಲೆಗೆ ಹೋಗುತ್ತಲೇ ಕೃಷಿ ಕೆಲಸಗಳನ್ನು ಮಾಡ್ತಾ ಇದ್ರು. ಒಂದರಿಂದ ಐದನೇ ತರಗತಿವರೆಗೆ ಕುವೆಟ್ಟು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಆರರಿಂದ ಹತ್ತನೇ ತರಗತಿಯವರೆಗೆ ಬೆಳ್ತಂಗಡಿಯ ಬೋರ್ಡ್ ಹೈಸ್ಕೂಲ್ನಲ್ಲಿ ಅಂದರೆ ಈಗಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ, ಮುಲ್ಕಿ ಹಾಗೂ ಉಜಿರೆಯ ಎಸ್ಡಿಎಂ ಕಾಲೇಜುಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಪಿಯುಸಿವರೆಗೆ ಓದಿದ್ರು. ನಂತರ ಅನಿವಾರ್ಯ ಕಾರಣಗಳಿಂದ ವಿದ್ಯಾಭ್ಯಾಸ ಮುಂದುವರಿಸಲು ಸಾಧ್ಯವಾಗಿರಲಿಲ್ಲ. ವಸಂತ ಬಂಗೇರ ಅವರದ್ದು ಭೂಮಾಲೀಕರ ಹಿನ್ನೆಲೆಯುಳ್ಳ ಕುಟುಂಬ. ಪಟೇಲರಾಗಿದ್ದ ಕೇದೆ ಸುಬ್ಬ ಪೂಜಾರಿ ಕಾಂಗ್ರೆಸ್ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ದರಿಂದ ಸಾರ್ವಜನಿಕ ಜೀವನ ವಸಂತ ಬಂಗೇರರಿಗೂ ಬಳುವಳಿಯಾಗಿ ಬಂತು. ಕೃಷಿ ಹಿನ್ನೆಲೆಯೂ ಇದ್ದುದರಿಂದ ಆ ನಂಟು ಕೂಡ ಮುಂದುವರಿಯಿತು. ವಸಂತ ಬಂಗೇರ ಅವರ ತಾಯಿ ದೇವಕಿ ಬಂಟ್ವಾಳ ತಾಲೂಕಿನ ಬಡಗ ಕಜೆಕಾರು ಗ್ರಾಮದ ಪಾದೆ ಮನೆಯವರು. ಆ ಕಾಲದಲ್ಲಿ ಬಿಲ್ಲವ ಸಮುದಾಯದಲ್ಲಿ ಪಾದೆ ಮನೆ ಎಂದರೆ ಪ್ರಸಿದ್ಧ ಗುತ್ತಿನ ಮನೆಯಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಕುವೆಟ್ಟು ಕೇದೆ ಹೊಸಮನೆಯಲ್ಲಿ ವಸಂತ ಬಂಗೇರರು ಮಂಗಳೂರಿನ ಸುಜಿತಾ ವಿ ಬಂಗೇರ ಅವರನ್ನ ವಿವಾಹವಾದರು. ದಂಪತಿಗೆ ಪ್ರೀತಿಕಾ ಮತ್ತು ಬಿನುತಾ ಎಂಬ ಇಬ್ಬರು ಪುತ್ರಿಯರು. ವಸಂತ ಬಂಗೇರರು ಐದು ಬಾರಿ ಶಾಸಕರಾಗುವ ಮೊದಲು ರಾಜಕೀಯದಲ್ಲಿ ಹಲವು ಏಳು ಬೀಳುಗಳನ್ನು ಕಂಡವರು. ಅವರ ರಾಜಕೀಯ ಪ್ರವೇಶಕ್ಕೆ ಪ್ರಮುಖ ಕಾರಣ ಅವರ ಅಣ್ಣ ವಕೀಲರಾಗಿದ್ದ ಚಿದಾನಂದ. ಬೆಳ್ತಂಗಡಿಯಿಂದ ಶಾಸಕರಾಗಿ ಆಯ್ಕೆಯಾಗಿ ವಿಧಾನಸಭೆಯ ಸಮರ್ಥ ಸ್ಪೀಕರ್ಗಳಲ್ಲಿ ಒಬ್ಬರೆಂದು ಹೆಸರು ಮಾಡಿದ್ದ ವೈಕುಂಠ ಬಾಳಿಗ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ನಿಧನರಾದ ನಂತರ ಮುಂದಿನ ಚುನಾವಣೆಯಲ್ಲಿ ಬಿಲ್ಲವ ಸಮುದಾಯಕ್ಕೆ ಟಿಕೆಟ್ ನೀಡಬೇಕೆಂದು ತೀರ್ಮಾನ ಆಗಿತ್ತು. ಆಗ ಚಿದಾನಂದರಿಗೆ ಸ್ಪರ್ಧಿಸುವ ಅವಕಾಶ ಲಭಿಸಿತ್ತು. ಅವರ ಪರವಾಗಿ ವಸಂತ ಬಂಗೇರ ಚುನಾವಣಾ ಪ್ರಚಾರಕ್ಕೆ ಇಳಿಯುವುದರೊಂದಿಗೆ ಅವರ ರಾಜಕೀಯ ಜೀವನವು ಆರಂಭವಾಗಿತ್ತು. ಈ ಚುನಾವಣೆಯಲ್ಲಿ ಚಿದಾನಂದರು ಗೆದ್ದು ಶಾಸಕರು ಆಗಿದ್ದರು. ಅನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕುವೆಟ್ಟು ಗ್ರಾಮ ಪಂಚಾಯತ್ನ ಚುನಾವಣೆ ಘೋಷಣೆಯಾದಾಗ ವಸಂತ ಬಂಗೇರ ಅವಿರೋಧವಾಗಿ ಸದಸ್ಯರಾಗಿದ್ದಲ್ಲದೆ ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷರಾಗಿಯೂ ಆಯ್ಕೆಯಾಗಿದ್ದರು. ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ತ ಮೂರರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪ್ರತಿಸ್ಪರ್ಧಿಯಾಗಿ ಎಲ್ಲ ವಿರೋಧ ಪಕ್ಷಗಳ ಸಹಕಾರದೊಂದಿಗೆ ಬಿಜೆಪಿಯಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿ ವಿಧಾನಸಭೆಗೆ ಪ್ರಥಮ ಬಾರಿಗೆ ಪ್ರವೇಶಿಸಿದ್ದರು. ಎರಡನೇ ಬಾರಿ ಶಾಸಕರಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲೂ ಬಿಜೆಪಿಯಿಂದಲೇ ಗೆಲುವು ಸಾಧಿಸಿದ್ರು. ಬದಲಾದ ರಾಜಕೀಯ ಸ್ಥಿತ್ಯಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನತಾದಳದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದ ಬಂಗೇರ ಸೋಲುಂಡರು. ನಂತರ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಗೆಲುವು ಸಾಧಿಸಿ ಜೆಎಚ್ ಪಟೇಲರ ಸರ್ಕಾರದಲ್ಲಿ ಮುಖ್ಯ ಸಚೇತಕರಾಗಿ ನೇಮಕಗೊಂಡರು. ಎರಡು ಸಾವಿರದ ಎಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾದ ಬಂಗೇರ ಅವರು ನಾಲ್ಕನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾದರು. ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲೂ ಗೆಲುವು ಅವರದ್ದಾಯಿತು. ಆಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಣ್ಣ ಕೈಗಾರಿಕಾ ನಿಗಮದ ಅಧ್ಯಕ್ಷರಾಗಿ ನೇಮಕಗೊಂಡರು. ಎರಡು ಸಾವಿರದ ಹದಿನೆಂಟರಲ್ಲಿ ಕೊನೆಯ ಬಾರಿ ಚುನಾವಣೆಗೆ ಸ್ಪರ್ಧಿಸಿದ ಅವರು ಹರೀಶ್ ಪೂಂಜಾ ಎದುರು ಸೋಲುಂಡರು. ವಸಂತ ಬಂಗೇರ ನೇರ ನುಡಿಯ, ನೇರ ನಡೆಯ, ನಿಷ್ಠುರ, ದಿಟ್ಟ ರಾಜಕಾರಣಿಯಾಗಿಯೇ ಹೆಸರು ಮಾಡಿದವರು. ಏನು ಹೇಳೋದಿದ್ರೂ ನೇರವಾಗಿ ಮುಖಕ್ಕೆ ಹೊಡೆದಂತೆ ಹೇಳ್ತಾ ಇದ್ರು. ಎದುರಿದ್ದವರನ್ನ ಮೆಚ್ಚಿಸಲು, ಓಲೈಸಲು ಹೋಗುವ ಜಾಯಮಾನ ಅವರದ್ದಾಗಿರಲಿಲ್ಲ. ನಿಷ್ಠುರ ಮಾತಿಗೆ ಬಡವ ಶ್ರೀಮಂತ ಎಂಬ ಭೇದ ಭಾವ ಇರಲಿಲ್ಲ. ಈ ಮುಲಾಜಿಲ್ಲದ ವರ್ತನೆಯಿಂದಾಗಿ ಸ್ವಪಕ್ಷೀಯರ ಸಹಿತ ಹಲವರಿಗೆ ವಸಂತ ಬಂಗೇರರ ವ್ಯಕ್ತಿತ್ವವನ್ನು ಎದುರಿಸೋದು ಕಠಿಣ ಸವಾಲಾಗಿತ್ತು. ಅವರ ಗದರುವಿಕೆ, ಗಡಸು ಮಾತು ಎಂಥವರನ್ನಾದರೂ ಒಮ್ಮೆಗೆ ನಡುಗಿಸ್ತಾ ಇತ್ತು. ಅಧಿಕಾರಿಗಳನ್ನ ಅವರು ಗದರಿಸುವಾಗ ಅದು ಸಾರ್ವಜನಿಕ ಸ್ಥಳವೋ ಕಚೇರಿಯೋ ಎಂದು ನೋಡ್ತಾ ಇರಲಿಲ್ಲ. ಸಾರ್ವಜನಿಕ ಜೀವನದಲ್ಲಿ ಎದುರಾದ ಹಲವು ಗಲಾಟೆ, ಜಟಾಪಟಿ ಪ್ರಕರಣಗಳನ್ನ ಎದೆಗುಂದದೆ ಅವರು ಎದುರಿಸ್ತಾ ಇದ್ರು. ಸಮಸ್ಯೆಗಳನ್ನ ಮೈಮೇಲೆ ಎಳೆದುಕೊಳ್ತಾ ಇದ್ದುದು ಟೀಕೆಗೆ ಆಹಾರ ಆದರೂ ಬಂಗೇರರು ಕಿಂಚಿತ್ತೂ ವಿಚಲಿತರಾಗ್ತಾ ಇರಲಿಲ್ಲ. ಹಲವರಿಗೆ ಬಂಗೇರರ ಈ ಸ್ವಭಾವವೇ ಇಷ್ಟವಾಗ್ತಾ ಇತ್ತು. ಅವರ ಹಠ, ಹಿಡಿದ ಕೆಲಸವನ್ನ ಸಾಧಿಸುವವರೆಗೆ ಬಿಡದ ಗುಣಗಳೇ ಅವರನ್ನ ಜನನಾಯಕನನ್ನಾಗಿ ಮಾಡಿದವು ಎಂದು ಹೇಳುವವರು ಇದ್ದಾರೆ. ಮೇಲ್ನೋಟಕ್ಕೆ ನಿಷ್ಠುರ ವ್ಯಕ್ತಿತ್ವದಂತೆ ಕಂಡ್ರೂ ಅವರ ಮನಸ್ಸು ಕೋಮಲ. ಆದರೆ ಅದು ಎಲ್ಲರಿಗೂ ಅರ್ಥವಾಗ್ತಿರಲಿಲ್ಲ. ಅವರ ಕೋಪ ಐದೇ ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಕೊನೆಗೆ ಎಲ್ಲವನ್ನೂ ಮರೆತು ಮೊದಲಿನಂತೆ ಇರ್ತಾರೆ. ಅವರು ತುಂಬಾ ಒಳ್ಳೆಯವರು, ದಯಾಮಯಿ ಎಂದು ಹಿಂದೊಮ್ಮೆ ಅವರ ಪತ್ನಿ ಸುಜಿತಾ ವಿ ಬಂಗೇರ ಹೇಳಿಕೊಂಡಿದ್ರು. ಗ್ರಾಮೀಣ ಭಾಗದ ಜನರು ಆರ್ಥಿಕ ಬಡತನದ ಮಂದಿ ಕಲಿಕೆ ನಿಲ್ಲಿಸಬಾರದು ಎಂಬ ಉದ್ದೇಶದಿಂದ ಬೆಳ್ತಂಗಡಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರಿನಲ್ಲಿ ಎರಡು ಸಾವಿರದ ಆರರಲ್ಲಿ ಶ್ರೀ ಗುರುದೇವ ಎಜುಕೇಷನಲ್ ಟ್ರಸ್ಟ್ ಅನ್ನು ಪ್ರಾರಂಭಿಸಿದವರು ವಸಂತ ಬಂಗೇರ. ಶ್ರೀ ಗುರುದೇವ ಪದವಿ ಪೂರ್ವ ಕಾಲೇಜು ಹದಿಮೂರರಲ್ಲಿ ಶ್ರೀ ಗುರುದೇವ ಪದವಿ ಕಾಲೇಜು ಆರಂಭಗೊಂಡಿತ್ತು. ಈ ಸಂಸ್ಥೆಗಳಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾಭ್ಯಾಸ ನೀಡುವ ಮೂಲಕ ಬಿಲ್ಲವ ಸಮುದಾಯದ ಏಳಿಗೆಗೂ ವಸಂತ ಬಂಗೇರ ವಿಶೇಷ ಕೊಡುಗೆ ನೀಡಿದ್ರು.
Belthangady Shri Gurudeva ವಿವಿಧೋದ್ದೇಶ ಸಹಕಾರ ಸಂಘದ ಸ್ಥಾಪನೆಯಲ್ಲಿ ವಸಂತ ಬಂಗೇರರ ಪಾತ್ರ ಹಿರಿದಾದುದು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಲ್ಲವ ಸಮುದಾಯದಲ್ಲಿ ಪ್ರಭಾವಿ ನಾಯಕರಾಗಿ ಗುರುತಿಸಿಕೊಂಡವರು ಕೇಂದ್ರದ ಮಾಜಿ ಸಚಿವ ಜನಾರ್ದನ ಪೂಜಾರಿ. ಅವರ ನಂತರದ ಸ್ಥಾನದಲ್ಲಿ ಪ್ರಭಾವಿ ನಾಯಕರಾಗಿ ವಸಂತ ಬಂಗೇರ ಅವರ ಹೆಸರೇ ರಾರಾಜಿಸುತ್ತದೆ. ವಸಂತ ಬಂಗೇರ ಕ್ರೀಡಾಪಟುವಾಗಿಯೂ ಗುರುತಿಸಿಕೊಂಡವರು. ಕಾಲೇಜು ದಿನಗಳಲ್ಲಿ ಓಟಗಳಲ್ಲಿ ಹೆಚ್ಚು ಆಸಕ್ತಿ ವಹಿಸಿದ್ದು ಹಲವು ಪ್ರಶಸ್ತಿಗಳನ್ನು ಗೆದ್ದಿದ್ರು. ರಾಜ್ಯದಲ್ಲಿ ಮೂರ್ತೆಗಾರಿಕೆಗೆ ನಿಷೇಧ ಹೇರಿದಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂರ್ತಗಾರಿಕೆಗಾಗಿ ಅವಕಾಶ ಸಿಗಬೇಕೆಂದು ವಸಂತ ಬಂಗೇರ ಹೋರಾಟವನ್ನು ಸಂಘಟಿಸಿದ್ರು. ಬೆಳ್ತಂಗಡಿ ಪರಿಸರದಲ್ಲಿ ಹಿಂದೆ ಹಲವು Kannada ಚಲನಚಿತ್ರಗಳ ಚಿತ್ರೀಕರಣ ನಡೀತಾ ಇತ್ತು. ಬರುಬರುತ್ತಾ ಇಲ್ಲಿ ಚಿತ್ರೀಕರಣ ಮಾಡುವವರ ಸಂಖ್ಯೆ ಕಡಿಮೆಯಾಗಿತ್ತು. ಆಗ ಸ್ವತಃ ಬಂಗೇರರು ಸಂಗಮ ಸಾಕ್ಷಿ ಎನ್ನುವ ಚಲನಚಿತ್ರವನ್ನು ನಿರ್ಮಿಸಿದ್ರು. ವಸಂತ ಬಂಗೇರರು ಶಾಸಕರಾಗಿದ್ದ ಅವಧಿಯಲ್ಲಿ ಮಂಗನ ಕಾಯಿಲೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ತೀವ್ರವಾಗಿ ಬಾಧಿಸಿತ್ತು. ಎಂಬತ್ತರ ದಶಕದಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಮಂಗನ ಕಾಯಿಲೆ ಕಾಣಿಸಿಕೊಂಡಾಗ ಅದರ ನಿರ್ಮೂಲನೆಗೆ ಪಣತೊಟ್ಟ ಬಂಗೇರರು ಉಜಿರೆಯಲ್ಲಿ ಶಾಶ್ವತವಾಗಿ ಇದಕ್ಕೆಂದೇ ಆಸ್ಪತ್ರೆಯನ್ನು ನಿರ್ಮಿಸಿದ್ದು ಇತಿಹಾಸ. ಇಂತಹ ಅಪ್ರತಿಮ ನಾಯಕ ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ನಿಧನಕ್ಕೆ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಮುಖಂಡರು ಕಂಬನಿ ಮಿಡಿದು ಸಂತಾಪ ಸೂಚಿಸಿದ್ದಾರೆ.